ನಮಸ್ಕಾರ ವಿಶ್ವ ಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಮೌನದೀ ನಗೆಯಾಭರಣ ತುಕ್ಕು ಹಿಡಿದ ಹಾಗಿದೆ, ಧ್ಯಾನಬಹುದೇ ಸಂದೇಹ ನುಸುಳಿ ಬೀಗ ಹಾಕಿದೆ, ಮೌನದಿರಿತ ಎಂಥ ನೋವು ಒಲುಮೆನ್ನಲುಗಿದೆ. ಮೌನದೀ ನಗೆಯಾಭರಣ ತುಕ್ಕು ಹಿಡಿದ ಹಾಗಿದೆ, ಧ್ಯಾನಬಹುದೇ ಸಂದೇಹ ನುಸುಳಿ ಬೀಗ ಹಾಕಿದೆ, ಮೌನದಿರಿತ ಎಂಥ ನೋವು ಒಲುಮೆನಲುಗಿದೆ. ಅನ್ಯನೆನುವ ನಾತತೆ ಮನ್ನಿಸದೆ ಮುನಿದರೇನಿದೆ, ಅನ್ಯಥಾಭಾವ ನುಸುಳಿರಲು ಸಾಂತ್ವನ ಎಲ್ಲಿದೆ, ಧನ್ಯತೆ ಸವಿ ನೆನಪ ಬುತ್ತಿ ಕೊಟ್ಟು ಮರೆತರೇನಿದೆ. ಅನ್ಯನೆನುವನಾತತೆ ಮನ್ನಿಸದೆ ಮುನಿದರೇನಿದೆ, ಅನ್ಯಥಾಭಾವ ನುಸುಳಿರಲು ಸಾಂತ್ವನ ಎಲ್ಲಿದೆ, ಧನ್ಯತೆ ಸವಿನೆನಪ ಬುತ್ತಿ ಕೊಟ್ಟು ಮರೆತರೇನಿದೆ. ಮೌನದಿ ನಗೆಯಾಭರಣ ತುಕ್ಕು ಹಿಡಿದ ಹಾಗಿದೆ, ಧ್ಯಾನಬಹುದೇ ಸಂದೇಹ ನುಸುಳಿ ಬೀಗ ಹಾಕಿದೆ, ಮೌನದಿರಿತ ಎಂಥ ನೋವು ಒಲುಮೆನಲುಗಿದೆ. ಒಲಿದ ಮನದೊಳೆಂಥ ಭೇದವು ಯಾವ ಕಾರಣ, ಗೆಲಿದ ಕಂಗಳಲ್ಲಿ ಹನಿ ಕಹಾನಿ ಹಳಸಿವು ಹೂರಣ, ಬಲಿಗೊಟ್ಟರೇನುಳಿಯುವುದು ಮನದಿ ಕಿತ್ತು ತೋರಣ. ಒಲಿದ ಮನದೊಳೆಂಥ ಭೇದವು ಯಾವ ಕಾರಣ, ಗೆಲಿದ ಕಂಗಳಲ್ಲಿ ಹನಿ ಕಹಾನಿ ಹಳಸಿ ಹೂರಣ, ಬಲಿಗೊಟ್ಟರೇನುಳಿಯುವುದು ಮನದಿ ಕಿತ್ತು ತೋರಣ. ಮೌನದಿ ನಗೆಯ ಆಭರಣ ತೊಟ್ಟು ತುಕ್ಕು ಹಿಡಿದಿದೆ, ಧ್ಯಾನಬಹುದೇ ಸಂದೇಹ ನುಸುಳಿ ಬೀಗ ಹಾಕಿದೆ, ಮೌನದಿರಿತ ಎಂಥ ನೋವು ಒಲುಮೆನಲುಗಿದೆ. ಹೂವ ನಗೆ ಹಗೆಯದೇಗೆ ಬಗೆ ಬಗೆ ಬಣ್ಣ ತೊಟ್ಟಿದೆ, ಯಾವ ಕಾರಣದ ಕಿಡಿಯು ಹತ್ತಿ ದಗದಗಿಸುತ್ತಿದೆ, ಭಾವ ಬೊತ್ತಿತೇನ ನಿಜದೊಲುಮೆ ಪರೀಕ್ಷೆಯೊಡ್ಡಿದೆ. ಹೂವ ನಗೆ ಹಗೆಯದೇಗೆ ಬಗೆ ಬಗೆ ಬಣ್ಣ ತೊಟ್ಟಿದೆ, ಯಾವ ಕಾರಣದ ಕಿಡಿಯು ಹತ್ತಿ ದಗದಗಿಸುತ್ತಿದೆ, ಭಾವ ಬತ್ತೀತೇನ ನಿಜದೊಲುಮೆ ಪರೀಕ್ಷೆಯೊಡ್ಡಿದೆ. ಮೌನದಿ ನಗೆಯಾಭರಣ ತುಕ್ಕು ಹಿಡಿದ ಹಾಗಿದೆ, ಧ್ಯಾನಬಹುದೇ ಸಂದೇಹ ನುಸುಳಿ ಬೀಗ ಹಾಕಿದೆ, ಮೌನದಿರಿತ ಎಂಥ ನೋವು ಒಲುಮೆ ನಲುಗಿದೆ. ತಾಳೆ ನಿನ್ನು ಈ ಮೌನದಿರಿತ ಹೇಳು ತಪ್ಪು ಏನಿದೆ, ನಾಳೆಗಳ ನ ನಲವ ನಳಿಸದಿರೆ ತಾಳ್ಮೆ ಫಲ ಸವಿಯದೆ, ಹೊಳೆ ದಾಟಿಸಿ ದಂಬಿಗನ ಮರೆತರೆ ಕಥೆ ನಮ್ಮದೆ. ತಾಳೆ ನಿನ್ನು ಈ ಮೌನದಿರಿತ ಹೇಳು ತಪ್ಪು ಏನಿದೆ, ನಾಳೆಗಳ ನಲವಳಿಸದಿರೆ ತಾಳ್ಮೆ ಫಲ ಸವಿಯದೆ, ಹೊಳೆ ದಾಟಿಸಿ ದಂಬಿಗನ ಮರೆತರೆ ಕಥೆ ನಮ್ಮದೇ. ಮೌನದಿ ನಗೆಯಾಭರಣ ತುಕ್ಕು ಹಿಡಿದ ಹಾಗಿದೆ, ಧ್ಯಾನಬಹುದೇ ಸಂದೇಹ ನುಸುಳಿ ಬೀಗ ಹಾಕಿದೆ, ಮೌನದಿರಿತ ಎಂತಾನೂ ಒಲುಮೆನಲುಗಿದೆ. ಮೌನದಿ ನಗೆಯಾಭರಣ ತುಕ್ಕು ಹಿಡಿದ ಹಾಗಿದೆ, ಧ್ಯಾನಬಹುದೇ ಸಂದೇಹ ನುಸುಳಿ ಬೀಗ ಹಾಕಿದೆ, ಮೌನದಿರಿತ ಎಂತ ನೋವು ಒಲುಮೆನಲುಗಿದೆ. ನಮಸ್ಕಾರ.